ಇವತ್ತೊಂದು ಉಪ್ಪಿನಲ್ಲಿ ಹಾಕಿದ ಹಲಸಿನ ಸೋಳೆ ರೆಸಿಪಿ ಮಾಡುವ. ಇದು ಕಳೆದ ವರ್ಷದ ಹಲಸಿನ ಸೋಳೆ ನೋಡಿ. ಇದನ್ನು ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೆ ನಾನು, ಇಲ್ಲದ್ರೆ ಉಪ್ಪು ಜಾಸ್ತಿ ಇರ್ತದೆ. ರಾತ್ರಿ ನೆನೆ ಇಡಬೇಕು, ಹಾಗಾದ್ರೆ ಉಪ್ಪೆಲ್ಲ ಹೋಗ್ತದೆ. ಹಲಸಿನ ಸೋಳೆ ನೀರೆಲ್ಲ ತೆಗಿಬೇಕು, ಸ್ವಲ್ಪ ಕೂಡ ನೀರಿರಬಾರ್ದು. ಬೆಳ್ತಿಗೆ ಹಾಕಿ ಒಂದು ಗ್ಲಾಸ್ ಆಗುವಷ್ಟು ಉಂಟು. ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೇನೆ, ನೆನೆಟ್ಟು ಚಂದ ಮಾಡಿ ತೊಳೆದು ಬಂದದ್ದು. ಇದಕ್ಕೆ ಹಾಕುವ ತೆಂಗಿನ ತುರಿ ಅರ್ಧ ಕಪ್ ಆಗುವಷ್ಟು ಉಂಟು. ಒಂದು ಕಪ್ ಕೂಡ ತೆಂಗಿನ ತುರಿ ಹಾಕ್ಬೋದು. ಹಲಸಿನ ಸೋಳೆ ಕೂಡ ಇದರಲ್ಲಿ ಒಂದು ಕಪ್ ತಗೊಂಡದ್ದು ನಾನು. ಕಡಿಯುವ ಕಲ್ಲಿಗೆ ಹಾಕಿ ಗ್ರೈಂಡ್ ಮಾಡುವ. ನೀರು ಹಾಕದೆ ಕಡಿಬೇಕು, ನೀರು ಹಾಕ್ಲಿಕ್ಕಿಲ್ಲ. ನೀರು ಹಾಕಿದ್ರೆ ನೀರು ನೀರಾಗ್ತದೆ. ಅರ್ಧ ಆಯ್ತು, ಸ್ವಲ್ಪ ಕೂಡ ನೀರು ಹಾಕ್ಲಿಲ್ಲ ನೋಡಿ. ಈ ರೀತಿ ಉಪ್ಪು ನೋಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಜಾಸ್ತಿ ಹಾಕುದು ಬೇಡ. ಹಲಸಿನ ಸೋಳೆಯಲ್ಲಿ ಉಪ್ಪು ಇದ್ರೆ ಹಾಕುದು ಬೇಡ. ಅದೇ ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಹಾಗೆ ಹಾಕಿದ್ದು ನೋಡಿ. ಓಂ ಕಾಳು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು, ಒಂದು ಚಮಚ ಜೀರಿಗೆ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿದ್ರೆ 4-5 ಸುತ್ತು ತಿರುಗಿಸಿದ್ರೆ ಸಾಕು. ಇದು ಆಯ್ತು ನೋಡಿ, ಇದಕ್ಕೆ ತೆಗೆಯುವ. ಹಿಟ್ಟನ್ನೀಗ ಚಿಕ್ಕ ಚಿಕ್ಕ ಉಂಡೆ ಮಾಡಿದ್ರೆ ಆಯ್ತು. ಅದಕ್ಕೆ ನಾನು ಗಟ್ಟಿ ಇರ್ಬೇಕಂತ ಹೇಳಿದೆ. ಎಲ್ಲಿಯಾದ್ರೂ ನೀವು ಕಡಿಯುವಾಗ ನೀರಾದ್ರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ, ಆಗ ಗಟ್ಟಿ ಆಗ್ತದೆ. ತೆಂಗಿನೆಣ್ಣೆ ಹಾಕೋದು. ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲ್ ಯಾವುದು ಕೂಡ ತಗೊಳ್ಬೋದು. ಅಷ್ಟು ಉಂಡೆ ಆಗಿದೆ ನೋಡಿ, ಈ ರೀತಿ ಮಾಡಿ ಇಟ್ಟಿದ್ದೇನೆ. ಈಗ ಎಣ್ಣೆ ಬಿಸಿ ಆಯಿತು. ಬಿಸಿ ಆದ ತಕ್ಷಣ ಇದನ್ನು ಹಾಕುವ. ಈ ಉಂಡೆಯನ್ನು ಮೆಲ್ಲ ಹಾಕ್ಬೇಕು, ಕೈಗೆಲ್ಲ ರಟ್ತದೆ. ಉಂಡೆ ಹಾಕಿದ ತಕ್ಷಣ ಈ ಸೌಟನ್ನು ಹಾಕುದು ಬೇಡ, ಯಾಕೆಂದ್ರೆ ಉಂಡೆ ಹುಡಿ ಹುಡಿ ಆಗ್ತದೆ. ಒಂದು ನಿಮಿಷ ಆದ್ಮೇಲೆ ಹೀಗೆ ಮಗುಚಿ ಹಾಕುವ. ಕಡಿಮೆ ಉರಿಯಲ್ಲಿ ಒಂದು 5 ನಿಮಿಷ ಬೇಯಲಿ. ಇಷ್ಟು ಕಲರ್ ಬರುವಾಗ ತೆಗೆಯುವ. ಈ ತಿಂಡಿ ಉಂಟಲ್ಲ, ಜಾಸ್ತಿ ಎಣ್ಣೆ ಎಲ್ಲ ಹೀರಿಕೊಳ್ಳುದಿಲ್ಲ. ಪಾತ್ರೆಗೆ ಒಂದು ಟಿಶ್ಯೂ ಪೇಪರ್ ಇಟ್ಟಿದ್ದೇನೆ, ಎಣ್ಣೆ ಇದ್ದದ್ದು ಹೋಗ್ಲಿ ಅಂತ ಹೇಳಿ. ಎಲ್ಲ ಉಂಡ್ಲುಕ ಮಾಡಿ ಆಯ್ತು. ಜಾಸ್ತಿ ಎಣ್ಣೆಯನ್ನು ಹೀರಿಕೊಳ್ಳುದಿಲ್ಲ ನೋಡಿ. ಇದು ನಾವಿದಕ್ಕೆ ಉಂಡ್ಲುಕ ಅಂತ ಹೇಳುದು. ಗ್ಲಾಸ್ ಬಾಟಲ್ ಬರ್ತಾ ಇಲ್ಲ, ಅದರಲ್ಲಿ ಹಾಕಿಟ್ರೆ 2 ವಾರವರೆಗೆ ತಿನ್ಬೋದು. ಸ್ವಲ್ಪ ಗಟ್ಟಿ ಉಂಟು ಮಾತ್ರ, ಕರುಕುರು ಆಗ್ತದೆ ತಿನ್ನುವಾಗ. ತಿಂಡಿಯನ್ನು ನೀವು ಸಹ ಒಮ್ಮೆ ಮಾಡಿ ನೋಡಿ.